ವಿ ನೆಟ್ವರ್ಕ್ಗೆ ಈಗ ಇಪ್ಪತ್ತೆರಡು ವರ್ಷಗಳ ಸಂಭ್ರಮ. V NETWORK ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಮಹಿಳೆಯರು ಎಲ್ಲ ರಂಗದಲ್ಲೂ ಅಧಿಕಾರ ಮತ್ತು ಹಕ್ಕು ಚಲಾಯಿಸಿದ್ದಾರೆ ಎಂದು ಹುಕ್ಕೇರಿ ಸಿವಿಲ್ ಹಿರಿಯ ನ್ಯಾಯಾಧೀಶ ಕೆಎಸ್ ರೊಟ್ಟೇರ್ ಹೇಳಿದರು. ಅವರು ಇಂದು ಹುಕ್ಕೇರಿ ನ್ಯಾಯವಾದಿಗಳ ಸಂಘದ ವತಿಯಿಂದ ಹಮ್ಮಿಕೊಂಡ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ನ್ಯಾಯವಾದಿಗಳ ಸಂಘದ ಸಭಾಭವನದಲ್ಲಿ ನಿವೃತ್ತ ಜಿಲ್ಲಾ ನ್ಯಾಯಾಧೀಶೆ ಶ್ರೀಮತಿ ರೇಣುಕಾ ಕುಲಕರ್ಣಿ ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮ ಚಾಲನೆ ನೀಡಿದರು. ವೇದಿಕೆ ಮೇಲೆ ತಹಶೀಲ್ದಾರ್ ಮಂಜುಳಾ ನಾಯಿಕ್, ಶ್ರೀಮತಿ ಕವಿತಾ ಜಿಎಂ, ಸೀಮಾ ಶೆಟ್ಟಿ, ಅನಿತಾ ಕುಲಕರ್ಣಿ, ಆಶಾ ಸಿಂಗಾಡಿ, ಲಾವಣ್ಯ ಸಂಸುದ್ದಿ ಉಪಸ್ಥಿತರಿದ್ದರು. ನಂತರ ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡಿದ ನ್ಯಾಯಾಧೀಶ ಕೆಎಸ್ ರೊಟ್ಟೇರ್, ಮಹಿಳೆಯರು ಎಲ್ಲ ರಂಗದಲ್ಲೂ ಮೇಲುಗೈ ಸಾಧಿಸಿ ತಮ್ಮದೇ ಆದ ಛಾಪು ಮೂಡಿಸಿದ್ದಾರೆ. ರಾಷ್ಟ್ರಪತಿಯಿಂದ ಹಿಡಿದು ಪೌರಕಾರ್ಮಿಕರವರೆಗೂ ತಮ್ಮ ಕ್ಷೇತ್ರಗಳಲ್ಲಿ ಗಣನೀಯ ಸಾಧನೆ ಮಾಡಿದ್ದಾರೆ. ಅವರೆಲ್ಲರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು ಎಂದು ಹೇಳಿದರು.
ಇವತ್ತಿನ ದಿನ ಮಹಿಳಾ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ನಾವು ಸೆಲೆಬ್ರೇಟ್ ಮಾಡ್ತಾ ಇದ್ದೇವೆ. ತಮಗೆಲ್ಲ ಗೊತ್ತು, ಈ ಮಹಿಳೆ ಇವತ್ತಿನ ದಿನ ಯಾವ ರಂಗದಲ್ಲಿ ಕಮ್ಮಿ ಇಲ್ಲ. ಒಂದೇ ಉದಾಹರಣೆ ಹೇಳ್ಬೇಕಂದ್ರೆ, ರೀಸೆಂಟ್ ಆಗಿ ಈಗ ಮೇಡಮ್ ಅವರು ನಮ್ಮ ಜುಡಿಷಿಯಲ್ ಆಫೀಸರ್ ಅಂದ್ರೆ ನಮ್ಮ ಜಡ್ಜಸ್ ಅಪಾಯಿಂಟ್ಮೆಂಟ್ ಬಗ್ಗೆ ಹೇಳಿದರು. ಈಗ ರೀಸೆಂಟ್ ಆಗಿ ಈಗ ಟ್ರೈನಿಂಗ್ ನಲ್ಲಿರುವಂತ ಮೂವತ್ತೊಂಬತ್ತು ಜನ ಜಡ್ಜಸ್ ಅಂದ್ರೆ ಜೂನಿಯರ್ ಡಿವಿಷನ್ ಜುಡಿಷಿಯಲ್ ಆಫೀಸರ್ ನಲ್ಲಿ ಇಪ್ಪತ್ತೊಂದು ಜನ ಮಹಿಳೆಯರಿದಾರಂತ. ನನಗೂ ಗೊತ್ತಿಲ್ಲ, ಆದ್ರೆ ನಮ್ಮ ಫ್ರೆಂಡ್ ಹೇಳ್ತಾ ಇದ್ರು. ಇದು ಒಂದು ಉದಾಹರಣೆ ಸಾಕು, ಮಹಿಳೆಯರು ಎಲ್ಲಾ ರಂಗದಲ್ಲೂ ನಾವೇನು ಕಮ್ಮಿ ಇಲ್ಲ ಅಂತ ಮುಂದೆ ಬರ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ತಮ್ಮ ಮಕ್ಕಳನ್ನ ಬೆಳೆಸ್ಬೇಕು ತಾವು. ಅವರಿಗೆ ಬೇಕಾದಂತಹ ಎಲ್ಲಾ ಅನುಕೂಲತೆಯನ್ನ ಕೊಟ್ಟು ಅವರನ್ನ ಮುಂದೆ ತರುವುದು ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಯಾಕೆ ಹೇಳ್ತಾರೆ ಅಂದ್ರೆ, ನಮ್ಮ ದೇಶದ ರಾಷ್ಟ್ರಪತಿ ಸಹ ಈಗ ಮಹಿಳೆ. ಎಂತಹ ಒಂದು ಸ್ಥಾನಗಳಲ್ಲಿ ಎಲ್ಲರೂ ನಮ್ಮ ಸ- ಅವರು ಈಕ್ವಲ್ ಆಗಿ ಯಾರಿಗೂ ಕಮ್ಮಿ ಇಲ್ಲ ಅನ್ನೋ ಒಂದು ಸ್ಟೇಜ್ನಲ್ಲಿ ಮುಂದುವರಿತಾ ಇದ್ದಾರೆ. ಅವರು ಒಂದು ದೇಶದ ಏಳಿಗೆಗೆ ದುಡಿಯಲಿ ಅಂತ ನಾನು ಆಶಿಸ್ತೇನೆ.
ನಂತರ ಹುಕ್ಕೇರಿ ನಗರದಲ್ಲಿ ಪ್ರತಿದಿನ ಬೆಳಗಿನ ಜಾವ ದಾರಿಯಲ್ಲಿ ಬಿದ್ದ ಪ್ಲಾಸ್ಟಿಕ್ ನೀರಿನ ಬಾಟಲಿ, ಗ್ಲಾಸ್ ಮತ್ತು ಇನ್ನಿತರ ವಸ್ತುಗಳನ್ನು ಸಂಗ್ರಹಿಸಿ ಮಾರಿ ಬಂದ ಹಣದಿಂದ ಜೀವನ ಸಾಗಿಸುತ್ತಿರುವ ಕಾತುನಬಿ ಮಕಾಂದಾರ್ ಮತ್ತು ಕೋರ್ಟ್ ಕ್ಯಾಂಟೀನ್ ನಡೆಸುತ್ತಿರುವ ವನಜಾ ಶೆಟ್ಟಿ ಹಾಗೂ ನ್ಯಾಯಾಲಯ ಆವರಣವನ್ನು ಪ್ರತಿದಿನ ಸ್ವಚ್ಛಗೊಳಿಸುತ್ತಿರುವ ನಿಂಗಮ್ಮ ಘಸ್ತಿ ಮಹಿಳೆಯರನ್ನು ಸತ್ಕರಿಸಿ ಅಭಿನಂದಿಸಲಾಯಿತು. ಮಾಧ್ಯಮಗಳೊಂದಿಗೆ ಮಾತನಾಡಿದ ನ್ಯಾಯವಾದಿಗಳ ಸಂಘದ ಅಧ್ಯಕ್ಷ ಕಾಡಪ್ಪ ಕುರುಬೇಟ್, ಹುಕ್ಕೇರಿ ಬಾರ್ ಅಸೋಸಿಯೇಷನ್ ವತಿಯಿಂದ ಇಂದು ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ ಸಾಧನೆ ಮಾಡುತ್ತಿರುವ ಮಹಿಳೆಯರನ್ನು ಸತ್ಕರಿಸುವ ಮೂಲಕ ಅರ್ಥಪೂರ್ಣವಾಗಿ ಮಹಿಳಾ ದಿನಾಚರಣೆಯನ್ನು ಆಚರಿಸಲಾಗಿದೆ ಎಂದರು.
ಅದರ ಜೊತೆಗೆ ಇವತ್ತ ಕ್ಯಾಂಟೀನ್ ನಡೆಸ್ತಕ್ಕಂಥ ಹೆಣ್ಣುಮಗಳು, ಶೆಟ್ಟಿ ಅಂತಕ್ಕಂಥ ಹೆಣ್ಣುಮಗಳು ಕೂಡ ಇವತ್ತ ಮುಂಜಾನೆಯಿಂದ ಸಾಯಂಕಾಲದವರೆಗೆ ನಾವು ಮನೆಯಲ್ಲಿ ಅಷ್ಟು ಟೈಮನ್ನು ಕಳಿತೇವೆ ಗೊತ್ತಿಲ್ಲ, ಅಂಥ ವೇಳೆಯಲ್ಲಿ ಕೂಡ ನಮಗೆ ಬೇಕಾದಂಥ ಚಹಾ, ಕಾಫಿ ಇರ್ಬೋದು, ನಾಷ್ಟಾ ಇರ್ಬೋದು, ಊಟ ಇರ್ಬೋದು, ಇಂಥ ಎಲ್ಲ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥ ತಾಯಿಯನ್ನು ಕೂಡ ಇವತ್ತು ಸತ್ಕಾರ ಮಾಡಿದೆವು. ಈ ಸತ್ಕಾರವನ್ನು ಸ್ವೀಕರಿಸುವಂಥ ಅವರಿಗೂ ಕೂಡ ಅನಂತ ಅನಂತ ಧನ್ಯವಾದ ಹೇಳಿ.
ಈ ಸಂದರ್ಭದಲ್ಲಿ ಹುಕ್ಕೇರಿ ನ್ಯಾಯವಾದಿಗಳ ಸಂಘದ ಉಪಾಧ್ಯಕ್ಷ ಬಿಎಂ ಜಿನ್ರಾಳೆ, ಕಾರ್ಯದರ್ಶಿ S G Nadaf, Vitthal Ghasti, Ramachandra Joshi, M M Patil, Anees Vantumuri, B B Bagi, Chandaragi, S S Shillenavar Math ಮೊದಲಾದ ನ್ಯಾಯವಾದಿಗಳು ಉಪಸ್ಥಿತರಿದ್ದರು. ಮಹೇಂದ್ರ ಗೋಲ್ಡ್ ಹುಕ್ಕೇರಿ ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.